ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಸೂಪರ್ ಇದ್ದೀನಿ. ಮೊನ್ನೆ ವೀಡಿಯೋ ಮಾಡಿದ್ನಲ್ಲ, ಅದು ವೀಡಿಯೋ ಅಪ್ಲೋಡೇ ಮಾಡಿಲ್ಲ ಫ್ರೆಂಡ್ಸ್ ನಾನು. ಮೊನ್ನೆ ಅಂದರೆ ಶಿವರಾತ್ರಿ ಹಬ್ಬದ ದಿವಸ ಉಪವಾಸ ಬಿಡೋ ಟೈಮಲ್ಲಿ ನಾನು ವೀಡಿಯೋ ಹಾಕ್ತೀನಿ ಅಂದಿದ್ದೆ. ಆದರೆ ಬೇರೆ ವೀಡಿಯೋ ಹಾಕಿದೆ, ಅದು ಈ ವಿಡಿಯೋ ಹಾಕೋಕ್ಕೆ ಮರ್ತು ಹೋದೆ. ಹೋಳಿಗೆ ಮಾಡಿಲ್ಲ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಟಯರ್ಡ್ ಆಗಿದ್ದೆ. ಅದಕ್ಕೆ ಒಂದು ಸ್ವಲ್ಪ ಶಾವಿಗೆ ಪಾಯಸ ಮಾಡಿಬಿಟ್ಟು ಇದರಲ್ಲಿ ಮುಗಿಸ್ಬಿಟ್ಟೆ. ಪೂಜೆದು ಮಾಡಿಬಿಟ್ಟು ತೆಂಗು ಒಡೆದು ದೇವ್ರ ಮುಂದೆ ದೇವರಿಗೆ ತೆಂಗು ಒಡೆದು ಒಂದು ಸ್ವಲ್ಪ ಶಾವಿಗೆ ಪಾಯಸ ಮಾಡಿದ್ದೆ. ಅದೇ ದೇವರಿಗೆ ಏರಿಸ್ಬಿಟ್ಟು ಮಕ್ಕಳಿಗೆಲ್ಲ ಕೊಟ್ಬಿಟ್ಟು, ಅವರು 12 ಅಂದರೆ ಹಾಫ್ ಡೇಲಿಂದ ಸ್ಕೂಲಿಗೆ ಹೋಗಿ ನಾನು ಹೋಗಿ ಕರ್ಕೊಂಡು ಬಂದೆ. ಇದು ಏನು ಏನು ಪಾಯಸ ಕುಡಿತಾ ಇದ್ದಾರಲ್ವ, ಇದು ಟೈಮ್ ಬಂದುಬಿಟ್ಟು 1:30 ಆಗಿತ್ತು ಫ್ರೆಂಡ್ಸ್. ಆವಾಗ ಕುಡಿತಿದ್ರು. ಸ್ಕೂಲಿಂದ ಬಂದು ಯೂನಿಫಾರ್ಮ್ ಚೇಂಜ್ ಮಾಡಿಬಿಟ್ಟು ಬಂದು ಕುಡಿತಾಯಿದ್ರು. ನಾನು ವೀಡಿಯೋ ಮಾಡಿದೆ. ಏನು ಗೊತ್ತಿಲ್ಲ, ಫುಲ್ ಟಯರ್ಡ್ ಆಗಿದ್ದೆ ಫ್ರೆಂಡ್ಸ್. ಅವತ್ತು ಉಪವಾಸ ಅಲ್ವಾ, ಸ್ವಲ್ಪ ಟಯರ್ಡ್ ಆಗಿದ್ದೆ. ಅದಕ್ಕೆ ಹೋಳಿಗೆ ಮಾಡಿಲ್ಲ ಫ್ರೆಂಡ್ಸ್. ನಾ ತೆಂಗದು ಒಡೆದ್ಬಿಟ್ಟು ಪಾಯಸ ದೇವರಿಗೆ ಏರಿಸ್ಬಿಟ್ಟು ಇದರಲ್ಲೇ ಮುಗಿಸ್ಬಿಟ್ಟೆ. ಇವಾಗ ಇವರು ಕುಡಿತಾ ಇದ್ದಾರೆ. ಇವ್ರದ್ದು ಅದಾದಮೇಲೆ ನಾನು ಕುಡಿತೀನಿ. ಸೂಪರಾಗಿದೆ ಸೂಪರಾಗಿದೆ ಅಂತ ಇಬ್ಬರು ಹೇಳ್ತಾಯಿದ್ರು. ಈ ಕಡೆ ಮೊದಲೇ ನಾನು ಹಸ್ಬೆಂಡಿಗೆ ಕೊಟ್ಟಿದ್ದೆ, ಅವರು ಕುಡಿದು ಕೂತಿದ್ರು. ಇವಾಗ ದೇವ್ರ ಮುಂದೆ ಟೆಂಗದು ಒಡೆದ್ಬಿಟ್ಟು ದೇವರಿಗೆ ಏರಿಸಿದ್ದೀನಿ ಅದನ್ನೆಲ್ಲ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಟೆಂಗು ಒಡೆದು ಆಲ್ರೆಡಿ ಪೂಜೆ ಎಲ್ಲ ಆದಮೇಲೆ ಕೊಟ್ಟಿದ್ದೀನಿ ನಾನು ಪಾಯಸ. ತುಂಬ ಸೂಪರಾಗಿತ್ತು ಫ್ರೆಂಡ್ಸ್. ಸ್ಮೆಲ್ ಮೇಲೆ ಗೊತ್ತಾಯಿತು. ಮತ್ತು ಅವತ್ತು ಅಡುಗೆ ಏನು ಮಾಡಿದ್ದೆ ಅಂದರೆ ಬೇಳೆ ಸಾಂಬಾರು ಮತ್ತು ರೈಸು ಮಾಡಿಕೊಂಡಿದ್ದೆ ಸಿಂಪಲಾಗಿ. ಟಯರ್ಡ್ ಆಗಿದ್ದೆ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಜಾಸ್ತಿ ಏನೂ ಮಾಡಲಿಕ್ಕೆ ಹೋಗಿಲ್ಲ. ಈ ಕಡೆ ಕುದೀತಾ ಇದೆ ಬೇಳೆ. ರೈಸ್ ಏನೋ ಆಲ್ರೆಡಿ ಆಗಿದೆ. ಇವಾಗ ಕುದ್ದಾದಮೇಲೆ ಅಲ್ಲಿವರೆಗೂ ನಾನು ಕೂಡ ಪಾಯಸ ತಿಂತೀನಿ ಕುದಿಯೋವರೆಗೂ. ಇವಾಗ ಬನ್ನಿ, ನಾನು ಕೂಡ ಪಾಯಸ ತಿಂತೀನಿ. ಇವಾಗ ಸ್ವಲ್ಪ ಸ್ವಲ್ಪ ಅಂದರೆ ನಾನು ಉಪವಾಸ ಬಿಟ್ಟಿದ್ದು ನಾನು ತುಂಬ ಲೇಟ್ ಆಯಿತು ಫ್ರೆಂಡ್ಸ್. ಟಯರ್ಡಾಗಿದ್ದೆ ನಾನು, ಲೇಟಾಗಿ ಎದ್ಬಿಟ್ಟೆ. ಅದಕ್ಕೆ ವೀಡಿಯೋ ಫುಲ್ ಏನು ಮಾಡಿಲ್ಲ ನಾನು. ನಾನು ಇವಾಗ ಪಾಯಸ ಏನು ತಿಂತಾಯಿದ್ದೀನಲ್ಲ, ಆವಾಗ ಟೈಮ್ ಬಂದುಬಿಟ್ಟು 1:30 ಅಷ್ಟು ಲೇಟು ನಾನು ತಿಂದಿರೋದು.
ಸೂಪರ್ ಅಂದರೆ ಸೂಪರ್ ಆಗಿತ್ತು ಫ್ರೆಂಡ್ಸ್. ತುಂಬ ಜನ ಹೋಳಿಗೆ ಮಾಡ್ತಾರೆ, ಆದರೆ ನಾನು ಮಾಡಿಲ್ಲ, ಟಯರ್ಡ್ ಆಗಿದ್ದೆ ಅಲ್ವಾ ಒಬ್ಬಳೇ, ಅದಕ್ಕೋಸ್ಕರ ಮಾಡಿಲ್ಲ ನಾನು. ತೋರಿಸ್ತಾ ಇದ್ದೀನಿ ನೋಡಿ, ಪ್ಲೇಟಲ್ಲಿ ಸ್ವಲ್ಪ ತಣ್ಣಗಾಗ್ಬಿಟ್ಟು ಗಟ್ಟಿ ಆಗಿಬಿಟ್ಟಿದೆ ಅದು. ಇಲ್ಲಾಂದರೆ ಚೆನ್ನಾಗಿ ಪಾಯಸ ಕುಡಿಯೋ ಥರ ಆಗಿತ್ತು. ನಾನು ಲೇಟಾಗಿ ತಿಂದೆ ಅಲ್ವಾ, ಅದಕ್ಕೆ ಸ್ವಲ್ಪ ಗಟ್ಟಿಯಾಗೋಗಿದೆ. ಹಾಗೆ ಎಲ್ಲರಿಗೂ ಇನ್ನೊಮ್ಮೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್ ನನ್ನ ಕಡೆಯಿಂದ. ಎಲ್ರಿಗೂ ಶಿವ ಎಲ್ರಿಗೂ ಆರೋಗ್ಯ ಆಯುಷ್ ಕೊಟ್ಟು ಕಾಪಾಡಲಿ, ನಾನು ಇದೇ ಕೇಳ್ಕೊತೀನಿ. ಇವಾಗ ಇದಿಷ್ಟು ತಿಂದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಬೇಕು, 1 ಅವರ್ 2 ಅವರ್ ಗೊತ್ತಿಲ್ಲ ಫ್ರೆಂಡ್ಸ್. ತಲೆನೋವು ತುಂಬ ನೋಯ್ತಾ ಇದೆ, ವಿಡಿಯೋ ಮಾಡೋಕ್ಕೆ ಮನಸ್ಸಾಗ್ತಿಲ್ಲ, ಅಷ್ಟು ತಲೆನೋವು ನೋವ್ತಾ ಇದೆ. ಇನ್ನೊಂದು ಸ್ವಲ್ಪ ಉಳ್ಕೊಂಡಿದೆ, ಅವರೆಲ್ಲ ಊಟ ಮಾಡಿದ್ರು. ಇವಾಗ ನಾನು ಕೂಡ ಊಟ ಮಾಡ್ತೀನಿ, ರೈಸ್ ಮತ್ತು ಸಾಂಬಾರು. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ನಾನು ಕೇಳ್ಕೊಳ್ಳೋದೇ ಇಷ್ಟೇ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಏನಾದರೂ ಅಂದರೆ ಏನಾದರೂ ರಾಂಗ್ ತಪ್ಪು ಬಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲಿಗೆ ನಾನು ವಿಡಿಯೋ ಎಂಡ್ ಮಾಡ್ತೀನಿ. ಮತ್ತು ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಎಲ್ಲರಿಗೂ ನನ್ನ ಕಡೆಯಿಂದ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. Bye friends.